ಅಲ್ಲ ಸರ್, ನಿಮ್ಮ ಮನೆಗೆ ಬಂದರೆ ಈ ಥರ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ರೆ ನಾವು ಈ ಮನೆನೇ ತಗೊಂತಾ ಇರಲಿಲ್ಲ. ನೋಡಿ, ಅಯ್ಯಮ್ಮ ಬಂದು ಹೆಂಗೆ ಮಾತಾಡ್ತಾ ಇದ್ದಾರೆ. ಇದೊಳ್ಳೆ ಚೆನ್ನಾಗೈತಲ್ಲ, ನಮ್ಮ ಮನೆಗೆ ಬಂದ್ಬಿಟ್ಟು ನನಗೆ ರೋಪಾಗ್ತಾ ಇದೆಯಾ? ಹಾಂ, ಇದು ನನ್ನ ಮನೆ, ಅಜಯ್ ನನಗಂತ ತೆಕ್ಕೊಟ್ಟಿರೋ ಮನೆ ಇದು. ನಾನು ಅವಾಗ ಅವಾಗ ಬಂದು ಕ್ಲೀನ್ ಮಾಡಿಬಿಟ್ಟು ಹೋಗ್ತಾ ಇದ್ದೆ. ನೀವು ಸಡನ್ನಾಗಿ ಬಂದ್ಬಿಟ್ಟು ಈ ಮನೇಲಿದ್ರೆ ನಿಮ್ ಕೋಪ ಬರ್ದಿರುತ್ತಾ?
ನೋಡಮ್ಮ, ಸುಮ್ಮನೆ ನೀನು ಇಲ್ಲಿರೋರು ತೊಂದರೆ ಕೊಡಬಾರ್ದು. ನಡಿಯಮ್ಮ ಇಲ್ಲಿಂದ. ನಾನು ಆವಾಗಿಂದ ಹೇಳ್ತಾನೆ ಇದ್ದೀನಿ ನಡಿಯಮ್ಮ ಅಂತಂದ್ರೆ ಮಾತಾಡ್ತಾನೆ ಇದೀಯ ನೀನು.
ಸರ್, ನೀವು ಇದ್ರಲ್ಲ, ಅಜಯ್ ನನಗೆ ಮನೆ ತೆಕ್ಕೊಡೋಗ ನೀವು ಇದ್ರಿ ತಾನೇ? ಹಾಂ, ನೀವೇ ಹೆಂಗೆ ಮಾತಾಡಿದ್ರಿ ಹೆಂಗೆ ಸರ್? ಇದು ನಂದು ಮನೆ.
ನಾನು ಹೇಳಿದ್ನಲ್ಲಮ್ಮ ಸಾಕ್ಷಿ ತಗೊಂಬ ಅಂತ. ಸಾಕ್ಷಿ ತಗೊಂಡು ಅಜಯನ್ ಕರ್ಕೊಂಡು ಇಲ್ಲಿಗೆ ಬಮ್ಮ, ಅವಾಗ ಬಿಟ್ಕೊಡ್ತೀರಿ ಮನೆ. ಯಾಕೆ ಸುಮ್ಮನೆ ಇರೋರ್ಗೆ ತೊಂದರೆ ಕೊಡ್ತೀರಾ? ನಡೀರಿ, ಇಲ್ಲಿ ಅಕ್ಕಪಕ್ಕದವರೆಲ್ಲ ಬೈಕೊಂತಾರೆ, ನಡೀರಿ ಇಲ್ಲಿಂದ.
ಸರ್, ಇದು ನಿಜವಾಗ್ಲೂ ನಂದೇ ಸರ್ ಮನೆ. ಅಜಯ್ ನನ್ನ ಹೆಸ್ರಿಗೆ ಮಾಡಿಕೊಟ್ಟಿದ್ದ ಮನೆ ಸರ್. ದಯವಿಟ್ಟು ನೀವೇ ಅಜಯ್ಗೆ ಕಾಲ್ ಮಾಡಿ ಬರೋಕ್ಕೆ ಹೇಳಿ ಸರ್, ಬರೋಕ್ಕೆ ಹೇಳಿ ಸರ್, ಪ್ಲೀಸ್ ಸರ್. ಇದು ನಮ್ಮನೆ ಸರ್, ನಮ್ಮಪ್ಪ ನಮ್ಮಮ್ಮ ಆಚೆ ಇದ್ದಾರೆ. ನಾವು ಸಾಮಾನೆಲ್ಲ ತೊಗೊಬಂದ್ಬಿಟ್ಟಿದ್ದೀವಿ ಸರ್, ಈ ಮನೇಲಿ ಇರಬೇಕು ಅಂತ.
ಅಲ್ಲಮ್ಮ, ನೀನು ಹಿಂದೆ ಮುಂದೆ ವಿಚಾರಿಸ್ತೀರಾ? ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಕರ್ಕೊಂಬ ಅಂತ ಯಾರು ಹೇಳಿದ್ರು ನಿನಗೆ? ಹಾಂ, ನೀವು ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲಮ್ಮ, ನಡಿಯಮ್ಮ ಇಲ್ಲಿಂದ.
ಸರ್, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಸರ್. ಅಜಯ್ಗೆ ಫೋನ್ ಮಾಡಿ ಸರ್. ನನಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದೇನೆ ಸರ್ ಅಜಯ್, ನಿಜವಾಗ್ಲೂ.
ಅಲ್ಲಮ್ಮ, ಎಲ್ಲಿ ರಿಜಿಸ್ಟರ್ ಮಾಡ್ಕೊಟ್ನು ಅಂತಂದ್ರೆ ಇಲ್ಲೇ ಅಂತೀಯಾ? ಹಾಂ, ಯಾರಾದರೂ ಮನೆಗಳಲ್ಲಿ ರಿಜಿಸ್ಟರ್ ಮಾಡ್ಕೊಡ್ತಾರಮ್ಮ? ನಿಂಗೆ ಬುದ್ಧಿಗಿದ್ದೆ ಐತೇನಮ್ಮ? ಹಾಂ, ರಿಜಿಸ್ಟರ್ ಆಫೀಸ್ಗೆ ಹೋಗಿ ರಿಜಿಸ್ಟರ್ ಮಾಡಿಸೋದು, ಇಲ್ಲೆಲ್ಲ ರಿಜಿಸ್ಟರ್ ಮಾಡಿಸೋದು. ನಡಿಯಮ್ಮ ಇಲ್ಲಿಂದ, ಸುಮ್ಮನೆ ತಲೆ ತಿನ್ಬೇಡ, ಇವ್ರಿಗೆಲ್ಲ ತೊಂದರೆ ಕೊಡಬೇಡ, ನಡಿಯಮ್ಮ ನೀನು.
ಹೆಂಗೆ ಮಾತಾಡ್ತಾಳೆ ನೋಡಿ ಇವಳು. ಏನು ಅಜಯ್ ನಿನ್ನ ಕರ್ಕೊಂಬಂದು ಇಟ್ನಾ ಅಂತ ಕೇಳ್ತಾಳೆ. ಇವಳ ಥರ ನಾವೇನು ಮೂರು ಬಿಟ್ಟು ಜನಗಳ ಮನ ಮರ್ಯಾದೆ ಐತಾ ನಿನಗೆ? ಹಾಂ, ಒಂದು ಸಂಸಾರ ಇರೋ ಮನೇಲಿ ಬಂದ್ಬಿಟ್ಟು ಈ ಥರ ಮಾತಾಡೋಕೆ ನಿಂಗೆ ನಾಚಿಕೆ ಆಗಲ್ಲ? ಎಂಥ ಬುದ್ಧಿ ಕಲ್ತಿದ್ಯಾ ನೀನು? ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಈ ಥರ ಮಾತಾಡ್ತೀಯಲ್ಲ, ಸರಿನಾ? ನಡಿಯ ಇಲ್ಲಿಂದ ಆಚೆ. ಇಲ್ಲ, ಇದು ನಂದೇ ಮನೆ, ನೀವೇ ಆಚೆ ಹೋಗ್ರಿ, ನಾನೇ ಇಲ್ಲಿ ಇರ್ತೀನಿ. ನಮ್ಮಪ್ಪ ನಮ್ಮಮ್ಮ ಎಲ್ಲ ಆಚೆ ಇದ್ದಾರೆ.
ನಡಿಯಮ್ಮ ಅಂತಂದ್ರೆ ಸುಮ್ಮನೆ ಮಾತಾಡ್ತೀಯಾ? ಸೆಕ್ಯೂರಿಟಿನ ಕರ್ಸ್ಬಿಟ್ಟು ಆಚೆ ತಳ್ಬೇಕೇನಮ್ಮ ನಿನ್ನ?
ಸರ್, ಒಂದೇ ಒಂದು ಸರಿ ಅಜಯ್ ಅವ್ರಿಗೆ ಫೋನ್ ಮಾಡಿ ಸರ್. ಅಜಯ್ ಇಲ್ಲಿಗೆ ಬಂದರೆ ನಿಮ್ಗೆಲ್ಲ ವಿಷಯ ಗೊತ್ತಾಗುತ್ತೆ. ಅಜಯ್ಗೆ ಫೋನ್ ಮಾಡಿ ಸರ್, ನನ್ನ ಹತ್ರ ಫೋನ್ ಇಲ್ಲ.
ನೋಡಮ್ಮ, ನಾವು ಅವ್ರ ಹತ್ರ ವ್ಯವಹಾರ ಮಾಡೋದಷ್ಟೇ, ಅವ್ರ ಫೋನ್ ನಂಬರ್ಗಳೆಲ್ಲ ನಮ್ಮ ಹತ್ರ ಇರಲ್ಲ ಆಯಿತಾ? ನಾನೇನಕ್ಕೆ ಇಟ್ಕೊಳ್ಳಿ ಅವ್ರ ಫೋನ್ ನಂಬರು? ನಾನೇನಕ್ಕಮ್ಮ ಫೋನ್ ಮಾಡಬೇಕು? ಹಾಂ, ಅವ್ರ ನಂಬರ್ ನನ್ನ ಹತ್ರ ಇಲ್ಲೂ ಇಲ್ಲ. ಹೋಗಮ್ಮ ಇಲ್ಲಿಂದ, ಯಾಕಮ್ಮ ತೊಂದರೆ ಕೊಡ್ತಾ ಇದೆಯಾ? ಎಷ್ಟು ಸರಿ ನಮ್ಮ ನಿಂಗೆ ಹೇಳೋದು? ಅಲ್ಲ, ವಯಸ್ಸಿಗೆ ಬಂದಿರೋ ಹುಡುಗಿ ಯಾರೋ ಬೇರೆ ಗಂಡಸು ನಂಬ್ಕೊಂಡು ಅಪ್ಪ ಅಮ್ಮನ ಕರ್ಕೊಂಬಂದು ಇಲ್ಲಿ ನಿಂತ್ಕೊಂಡಿದ್ಯಲ್ಲ, ನಿಂಗೆ ನಿಮ್ಮ ಅಪ್ಪ ಅಮ್ಮ ಬುದ್ಧಿ ಹೇಳ್ಕೊಟ್ಟಿಲ್ವಾ? ಹಾಂ, ಏನು ಬುದ್ಧಿ ಕಲ್ತಿದ್ದೀರಮ್ಮ ಇವಾಗಿನ ಕಾಲದಲ್ಲಿ ಹೆಣ್ಮಕ್ಳು? ಯಾರನ್ನೋ ನಂಬ್ಕೊಂಡು ಇಲ್ಲಿಗೆ ಬಂದಿದೆಯಲ್ಲ ನೀನು. ಹಾಂ.
ಇಲ್ಲ ಸರ್, ಅಜಯ್ ನಂಗೆ ತುಂಬ ಪರಿಚಯ ಸರ್, ಎಷ್ಟು ವರ್ಷಗಳಿಂದ ಪರಿಚಯ. ಹಂಗಾಗಿ ಈ ಮನೆ ನನಗೆ ಕೊಡಿಸಿದ್ದು ಸರ್ ಅವನು. ಅದೇ ಧೈರ್ಯದ ಮೇಲೆ ನಾನು ಇಲ್ಲಿಗೆ ಬಂದೆ ಸರ್, ಅಪ್ಪ ಅಮ್ಮನ ಕರ್ಕೊಂಡು. ನಿಮ್ಮ ಥರ ಮಾನ ಮರ್ಯಾದೆ ಬಿಟ್ಟವ್ರು ಅನ್ಕೊಂಡಿದ್ಯಾ ನಮ್ಮನ್ನು? ಹಾಂ, ನಡಿ ಇಲ್ಲಿಂದ ನಡಿ. ಸುಮ್ಮನೆ ಕೆಲಸ ಮಾಡೋರ್ನು ಕೇಳಿಸ್ತಾಳೆ ಇವಳು ಬಂದು. ನಡಿಯ ಇಲ್ಲಿಂದ.
ನಡಿಯಮ್ಮ ನಡಿ, ಒಳ್ಳೆ ಮಾತಲ್ಲಿ ನಡಿ, ಇಲ್ಲಾಂತಂದ್ರೆ ನೋಡು ಆಮೇಲೆ ಚೆನ್ನಾಗಿರಲ್ಲ. ಎಲ್ಲರೂ ನೋಡ್ಬೇಕು, ಆ ಥರ ಸೆಕ್ಯೂರಿಟಿ ಹೇಳ್ಕೊಂಡು ಹೋಗ್ತಾನೆ. ನಡಿ ಇಲ್ಲಿಂದ.
ಹೋಗಿ ಆ ಅಜಯ್ನೂ ಆ ಪೇಪರ್ಗಳು ಎತ್ಕೊಂಡು ಬಾ ಹೋಗು.
ಸರಿ ಸರ್, ಅಜಯ್ ಕರ್ಕೊಂಬರ್ತೀನಿ.
ಹ್ಞೂ ಹೋಗಮ್ಮ ಇಲ್ಲಿಂದ ಹೋಗು. ಬಪ್ಪ ಅಜಯ್.
ಸರ್, ನಿಮ್ಮಿಂದ ತುಂಬ ಉಪಕಾರ ಆಯಿತು ಸರ್. ಯಾವತ್ತೂ ಈ ಸಹಾಯನ ಮರೆಯಲ್ಲ ಸರ್ ನಾನು. ತುಂಬ ಉಪಕಾರ ಆಯಿತು ಸರ್. ನೀವಿಬ್ಬರು ಇಲ್ಲ ಅಂತಂದಿದ್ರೆ ಇವತ್ತು ಈ ಜಾಗ ಅವಳಿಗೆ ಸೇರ್ತಾಯಿತ್ತು ಸರ್. ಒಳ್ಳೆ ಕೆಲಸ ಮಾಡಿದ್ರಿ ಸರ್ ನೀವು.
ಅಲ್ಲಪ್ಪ, ಆ ಹುಡುಗಿಗೆ ಏನೋ ರಿಜಿಸ್ಟ್ರ್ ಮಾಡಿಕೊಟ್ಟಿದ್ಯಂತೆ ಇಲ್ಲೇ. ಹಾಂ, ಆ ಹುಡುಗಿ ಹೇಳ್ತಾವಳೆ, ಏನದು?
ಸರ್, ಇವಳ ಬುದ್ಧಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಒಂದು ಪೇಪರ್ಗೆ ಸೈನ್ ಹಾಕ್ಸ್ಕೊಂಡೆ ಸರ್. ಇವಳೇ ಮೋಸ ಮಾಡಿಬಿಟ್ಲು. ನೋಡಿದ್ರಲ್ಲ ನನಗೆ ಯಾವ ಥರ ಪರಿಸ್ಥಿತಿ ಬಂದಿತ್ತು ಅಂತ. ಹಾಂ, ನಮ್ಮ ಫ್ಯಾಮಿಲಿ ಇಲ್ಲ ಅಂದಿದ್ರೆ ಇವತ್ತು ನಾನು ಹುಚ್ಚನಾಗಿ ಬೀದಿ ಬೀದಿ ಅಲಿಬೇಕಾಗಿತ್ತು ಸರ್. ಅಂಥ ಪರಿಸ್ಥಿತಿಗೆ ತಂದಿಟ್ಲು ಇವಳು ನನಗೆ. ಎಂಥ ಮೋಸಗಾತಿ ಸರ್ ಇವಳು. ನಾನೇನಾದರೂ ನಿಜವಾಗ್ಲೂ ಇವಳ ಹೆಸರಿಗೆ ಇದೇನಾದರೂ ರಿಜಿಸ್ಟರ್ ಮಾಡಿಕೊಟ್ಟಿದ್ದಿದ್ರೆ ಅಷ್ಟೇ ಇನ್ನು.
ಓ ಬಾರಿ ಕಿಲಾಡಿ ಅವಳಪ್ಪ ಈ ಹುಡುಗಿ ಯಾರು? ಹಾಂ, ಎಷ್ಟು ಮಾತಾಡ್ತಾಳ ಅವಳು ನೋಡ್ದಾ? ನೀನೇ ಕೇಳಿಸ್ಕೊಂಡಲ್ಲ ಎಷ್ಟು ಮಾತಾಡಿದ್ಲು ಅಂತ.
ಹ್ಞೂ ಮೇಡಮ್, ಮಾತಾಡ್ತಾಳೆ ಅಂತೀರಾ? ನನ್ನ ಪ್ರಾಣನೇ ತೆಗಿಯೋಕೆ ರೆಡಿಯಾಗಿದ್ಲು ಇವಳು. ಮೋಸಗಾತಿ ಇವಳು. ಇಂಥವ್ರನ್ನೆಲ್ಲ ನಂಬಬಾರ್ದು.
ಇನ್ಮೇಲಾದರೂ ಇಂಥವ್ರನ್ನೆಲ್ಲ ದೂರ ಇಡಪ್ಪ, ಆರಾಮಾಗಿರು. ಇಂಥವ್ರ ಸಹವಾಸ ಎಲ್ಲ ಮಾಡಬೇಡ. ಜನ ಹೆಂಗಿರ್ತಾರೋ ಏನೋ. ನಿಮ್ಮ ಫ್ಯಾಮಿಲಿಯವ್ರ ಜೊತೆ ನೀನು ಖುಷಿಯಾಗಿರು. ವಿಜಯ್ ನೋಡ್ದಾ ನಿಂಗೆ ಹುಷಾರಿದ್ದಾಗ ಎಷ್ಟು ಕಷ್ಟಪಟ್ಟ. ಹಾಂ, ವಿಜಯ್ ಏನಾದರೂ ಕೈ ಬಿಟ್ಟಿದ್ದಿದ್ರೆ ಇವತ್ತು ನಿನ್ನ ಪರಿಸ್ಥಿತಿ ಹೆಂಗಿರ್ತಾ ಇತ್ತು.
ಹೌದು ಸರ್, ನಮ್ಮ ಅಣ್ಣ ಒಬ್ಬನಿಲ್ಲ ಅಂತಂದಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಹೆಂಗಿರ್ತಾಯಿತ್ತು. ನಾನು ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಮೋಸ ಮಾಡಿಬಿಟ್ಟೆ ಸರ್. ಅದೇ ಒಂದು ಕೊರಗು ಸರ್ ನನಗೆ.
ಅದನ್ನೆಲ್ಲ ಮನಸ್ಸಿಂದ ತೆಗ್ದಾಕ್ಬಿಟ್ಟು ಆರಾಮಾಗಿ ಖುಷಿ ಖುಷಿಯಾಗಿ ಫ್ಯಾಮಿಲಿ ಜೊತೆ ಇರು. ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಮಾಡೋದು ನೋಡ್ಕೋ, ಆಯಿತಾ? ಹಾಂ, ನಿಮ್ಮಪ್ಪ ಏನೋ ನಮಗೆ ಫಸ್ಟಿಂದ ಪರಿಚಯ ಅಂತ ನಿನ್ಗೆ ಇವಾಗ ಸಹಾಯ ಮಾಡಿದ್ನಪ್ಪ. ನಿಮ್ಮಪ್ಪನಿಗೆ ಏನಾದರೂ ಈ ವಿಷಯ ಹೇಳಿದಿದ್ರೆ ನಾನು, ಹಾಂ, ಏನು ಮಾಡ್ತೀಯ? ಮಕ್ಕಳು ತಿಳಿದಿರಾ ತಪ್ಪು ಮಾಡಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಇವಾಗಾದರೂ ಹುಷಾರಾಗಿರಪ್ಪ. ಹ್ಞೂ ಬಾಮ್ಮ, ಬೀಗ ಹಾಕ್ಕೊಂಡು ಹೋಗ್ತಾನೆ ಅಜಯ್ ಮನೆ, ಬಾ.
ಹಾಂ ಸರಿ ಅಣ್ಣ, ನಡೀರಿ ಹೋಗೋಣ. ಅಜಯ್, ಇನ್ಮೇಲಾದ್ರೂ ಹುಷಾರಾಗಿರಪ್ಪ. ಅವಳು ನಿನ್ನನ್ನು ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಾಳೆ, ಆದಷ್ಟು ಅವಾಯ್ಡ್ ಮಾಡು ಅವಳನ್ನ, ದೂರ ಇಡು. ಇಂಥ ಜನಗಳೆಲ್ಲ ಪಕ್ಕದಲ್ಲಿದ್ರೆ ಅಷ್ಟೇ, ಇನ್ನ ನಿನ್ನ ಜೀವನನೇ ಹಾಳಾಗುತ್ತೆ.
ಇಲ್ಲ ಮೇಡಮ್, ಇನ್ಮೇಲೆ ಹುಷಾರಾಗಿ ಇರ್ತೀನಿ ಮೇಡಮ್. ಇವಳನ್ನಂತೂ ನನ್ನ ಹತ್ರಕ್ಕೆ ಸಹ ಸೇರಿಸ್ಕೊಳ್ಳಲ್ಲ.
ಹ್ಞೂ ಸರಿನಪ್ಪ, ನಾವು ಹೊರಡ್ತೀವಿ.
ಹಾಂ ಸರಿ ಸರ್, ನಾನು ಬೀಗ ಹಾಕ್ಕೊಂಡು ಹೋಗ್ತೀನಿ.
ಆಗ ರಮ್ಯಾ ಬರ್ತಾವಳೆ, ಎತ್ಕೊ ಎತ್ಕೊ ಬ್ಯಾಗ್ ಹೋಗೋಣ.
ಅಯ್ಯೋ ಬರಲಿ ಇರೋ ಅವಳು ಏನು ಹೇಳ್ತಾಳೆ ನೋಡೋಣ. ತಿರ್ಗಿ ನನ್ನ ಮನೆಗಿನ ಕ್ಲೀನ್ ಮಾಡಬೇಕು ಅಂತಂದರೆ?
ಅಯ್ಯ ಹೋಗಿ ಎಷ್ಟೊತ್ತು ಕ್ಲೀನ್ ಮಾಡೋದು ಬಾ. ಏನು ನಮ್ಮಂಗೇನು ಹಳ್ಳಿ ಮನೆಗಳ ಎಲ್ಲ ಇಲ್ಲಿ ಕ್ಲೀನಾಗಿ ಇರ್ತವೆ. ಕಸ ಗುಡ್ಸ್ಕೊಂಡು ನೆಲ ಒರೆಸ್ಕೊಂಡ್ರೆ ಆಯಿತು.
ಹ್ಞೂ ಅದು ಸರಿ ಅನ್ನು. ಇವಾಗ ನಿನ್ನ ಹತ್ರ ಅಷ್ಟು ದುಡ್ಡೈತಲ್ಲ, ಅದ್ರಾಗೆಲ್ಲ ಹೋಗಿ ಅಕ್ಕಿ, ಸಕ್ಕರೆ, ಕಾಫಿ ಪುಡಿ, ಆಮೇಲೆ ಖಾರದ ಪುಡಿ, ಅಡುಗೆ ಮನೆಗೆ ಏನೇನು ಬೇಕೋ ಅವೆಲ್ಲ ತಗೊಂಡು ಒಂದಷ್ಟು ಪಾತ್ರೆ ಪತ್ರೆ ಎಲ್ಲ ತಗೊಂಡು ಬರೋಣ ನಡಿ. ರಮ್ಯಾನ ಎಲ್ಲ ಕ್ಲೀನ್ ಮಾಡೋಕೆ ಹೇಳ್ಬಿಟ್ಟು ಬರೋಣ ನಡಿ.
ಹ್ಞೂ ಚಾಪೆ ಒಂದೆರಡು ಬೆಡ್ಶೀಟು ಎಲ್ಲ ಈ ಸದ್ಯಕ್ಕೆ ತಗೊಳ್ಳೋಣ. ಆಮೇಲೆ ಹೋಗಿ ನಾವು ಅಮ್ಮನವ್ರ ಮನೆಗಿರೋದೆಲ್ಲ ನಾವು ಒಂದು ಟಂಪ ತಗೊಂಡೋಗಿ ಟಂಪಕ್ಕೆ ತುಂಬ್ಕೊಂಡು ಬರಬೇಕು. ಹಂಗೆ ನಮ್ಮ ಅಮ್ಮನೂ ಬತ್ತಾಳೇನೋ ಕರ್ಕೊಂಬರ್ಬೇಕು.
ಇನ್ನೊಂದು ಸತಿ ಏನೋ ನಾ ಹಾಳಾದ ಮುದ್ಕಿ ಸುದ್ದಿ ಎತ್ತಿದಿ ಅಂದರೆ ಚೆನ್ನಾಗಿರಲ್ಲ ನೋಡ್ಕೊ. ನನ್ನ ಮಗಳು ಭಾಳ ಹಾಳು ಮಾಡಿದ್ದಲ್ದಿರ ತಿರ್ಗಾನು ಅವಳು ಸಹವಾಸ ಮಾಡಬೇಕು ಅಂತೀಯಾ? ಹಾಂ, ಹೋಗಂಗಿದ್ರೆ ನೀನೇ ಹಾಳಾಗಿ ಎತ್ತನೆ ಹೋಗ್ಬಿಡು ನಿಮ್ಮ ಅಮ್ಮನ ಜೊತೆಗೆ. ನಾನು ನನ್ನ ಮಗಳು ನೆಮ್ಮದಿಯಾಗಿರ್ತೀರಿ. ನನ್ನ ಮಗಳು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಂಗೆ ಮಾಡಿಬಿಟ್ಟೆ ನೀನು. ನೀನು ನಿಮ್ಮ ಅಮ್ಮನ ಸೇರಿಕೊಂಡು ಅವಳನ್ನ ಯಾರು ಮದುವೆ ಆಗ್ತಾರೆ ಇವಾಗ? ಹಾಂ, ತಿರ್ಗಾ ಕರ್ಕೊಂಬರ್ತೀನಿ ಅಂತ ಹೇಳ್ತಾ ಇದೀಯಾ? ಆ ಮುದ್ಕಿ ಮಾಡಿರೋದಾದ್ರೂ ಏನು ಸಹಾಯ ನಮ್ಕ? ಏನು ಮಾಡೋವಳು ಅವಳು? ಅವಳಿಗೆ ಹೋಗ್ತೇಕಷ್ಟು ಬೆಂಕಿ ಹಾಕ, ಅವಳು ಹೊಟ್ಟೆ ಹೊತ್ತು ಹೋಗ.
ಏಯ್ ಮುಚ್ಚೆ ಬಾಯಿ, ಮುಚ್ಚು ಬಾಯಿ. ನಿಮ್ಮ ಅಮ್ಮನೇನಾದ್ರೂ ಹಿಂಗೆ ಮಾಡಿದಿದ್ರೆ ನೀನು ನಿಮ್ಮ ಅಮ್ಮನ ಬಿಟ್ಬಿಡ್ತಾ ಇದ್ದಾ? ಹಾಂ, ಬಿಟ್ಬಿಡ್ತಾ ಇದ್ದಾ? ಇವಾಗ ನಮ್ಮ ಅಮ್ಮನ ಪರಿಸ್ಥಿತಿ ನೋಡ್ದಲ್ಲ, ಅಮ್ಮಂಗೆ ಓಡಾಡೋಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ. ಪಾಪ ಏನು ಮಾಡ್ತಾಳೆ ಅಮ್ಮನ? ಇಲ್ಲಿ ಕರ್ಕೊಂಬಂದ್ರೆ ಎಲ್ಲೋ ಒಂದು ಮಡ್ಕ ಕುತ್ಕೊಂಡಿರ್ತಾಳೆ. ನೀನು ಬಾಯಿ ಮುಚ್ಕೊಂಡಿರು.
ನೀನೇನಾದರೂ ನಿಮ್ಮ ಅಮ್ಮನ ಇಲ್ಲಿ ಕರ್ಕೊಂಬಂದರೆ ಅಷ್ಟೇನ, ನಾನು ಸುಮ್ಮನೆ ಇರಲ್ಲ. ನೀನೇ ಹೋಗು, ನಿಮ್ಮ ಅಮ್ಮನ ಜೊತೆಗೆ ಆರಾಮಾಗಿ ಇದ್ಬಿಡು. ನನ್ನ ತಂಟಕ ನನ್ನ ಮಗಳ ತಂಟಕ ನೀನು ಬರೇ ಬೇಡ. ನೀನು ನಿಮ್ಮ ಅಮ್ಮನ ಉದ್ಧಾರ ಮಾಡಿದ್ ಸಾಕು ನಮ್ಮನ್ನು.
ಅಮ್ಮ ಏನಮ್ಮ ಇದು? ಹಾಂ, ಬೀದಿಯಲ್ಲೂ ಜಗಳ ಮಾಡಬೇಕಾ?
ಕೇಳಮ್ಮ ಹಂಗೆ ನಿಮ್ಮಮ್ಮನ ಮಕ್ಕ ತುಂಬ ಉಗ್ಗಿ.
ಅಲ್ಲ, ಇದ್ದಿದ್ದ ಮನೆನೂ ಮಾರ್ಬಿಟ್ಟು ಬಾಯಾಗ ಹಾಕ್ಕೊಂಬಿಟ್ಟು ಅಲ್ಲೋಗ್ಬಿಟ್ಟು ನಿಮ್ಮ ಅಜ್ಜಿ ಮನೆಗೆ ಎರಡು ದಿವಸ ಇದ್ದರೆ ಅಲ್ಲೂ ಬಾಳಾರ್ದ್ರೆ ಇವಾಗ ಇಲ್ಲಿಗೆ ಬಂದರೆ ಇಲ್ಲಿಗೂ ನಿಮ್ಮ ಅಜ್ಜಿನ ಕರ್ಕೊಂಬರ್ತಾನಂತೆ ನಿಮ್ಮ ಅಪ್ಪನು. ಇದು ಸರಿನಾ? ಅಯಾಳದ್ ಮುದ್ಕಿ ಎಲ್ಲನ ಸಾಯ್ಲಿ ಬಿಡು, ನಮ್ಗೇನಾಗಬೇಕು? ಅವಳಿಂದ ನಾವು ಉದ್ಧಾರ ಆಗಿದ್ದ ಅಷ್ಟ್ರಾಗೆ ಐತೆ.
ಅಮ್ಮ ಇವಾಗ ನೀವಿಬ್ರು ಬಾಯಿ ಮುಚ್ಕೊಂಡಿದ್ರೆ ಸರಿ, ಸುಮ್ಮನೆ ಇರಬೇಕು. ಈ ಟೈಮಲ್ಲಿ ಇದೆಲ್ಲ ಬೇಕಾ? ಹಾಂ ಬೇಕಾ ಹೇಳು? ನನ್ನ ಚಿಂತೆ ನನಗಾದ್ರೆ ನಿಮ್ಮ ಚಿಂತೆ ನಿಮಗೆ.
ಯಾಕಮ್ಮ ಏನಾಯ್ತು ರಮ್ಯಾ?
ಅಪ್ಪ ಅಜಯ್ ಮೋಸ ಮಾಡಿಬಿಟ್ಟ ನನಗೆ. ಆ ಮನೆ ನನ್ನ ಹೆಸ್ರಿಗೆ ಮಾಡಿಕೊಟ್ಟಿಲ್ಲಪ್ಪ, ಮಾಡಿಕೊಟ್ಟಿಲ್ಲ. ಅದನ್ನ ಮನೆ ನಾವು ತಗೊಂಡು ಇಲ್ಲಪ್ಪ. ಯಾರೋ ಬೇರೆಯವ್ರು ಬಂದು ಆ ಮನೆಗೆ ಸಂಸಾರ ಇದ್ದಾರೆ. ಅವ್ರನ್ನ ಕೇಳಿದ್ರೆ ಇದು ನಮ್ಮದು ಮನೆ, ನಾವು ತಗೊಂಡಿರೋದು ಅಂತ ಹೇಳ್ತಾವ್ರೆ.
ಈ ಬಿಲ್ಡಿಂಗ್ ಓನರ್ ಹತ್ರ ಹೋಗಿ ವಿಚಾರಿಸ್ಬೇಕು ತಾನೆ?
ವಿಚಾರಿಸ್ದೆಮ್ಮ, ಅವರೇ ಅಲ್ಲಿಗೆ ಬಂದಿದ್ರು. ವಿಚಾರಿಸಿದ್ರೆ ಅಜಯ್ ತಗೊಂಡಿಲ್ಲಮ್ಮ ಈ ಮನೆ ಅಂತ ಏನೇನೋ ಹೇಳ್ತಾವ್ರೆ. ನೀವು ಈ ಮನೆಗೆ ಬರ್ಬೇಕಂದ್ರೆ ಅಜಯ್ನ ಕರ್ಕೊಂಡು ಡಾಕ್ಯುಮೆಂಟ್ ತಗೊಂಡು ಬನ್ನಿ ಅಂತ ಹೇಳ್ತಾವ್ರೆ. ಅಜಯ್ ನಾನು ಮಾತಾಡ್ಸಕ್ ಹೋದ್ರೆ ಅವ್ರು ಸುಮ್ಮನೆ ಇರ್ತಾರೆ ನಮ್ಮನ? ಹಾಂ ಸುಮ್ಮನೆ ಇರ್ತಾರಾ? ನಾನಿನ್ನೂ ಜೈಲಲ್ಲೇ ಇದ್ದೀನಿ ಅಂತ ಅನ್ಕೊಂಡವ್ರು ಅವರು. ಹೊರಗಡೆ ಬಂದಿರೋದು ಗೊತ್ತಾದ್ರೆ ಅವ್ರು ಸುಮ್ಮನೆ ಇರ್ತಾರೆ ನಮ್ಮ? ಏನಮ್ಮ ಮಾಡೋದು ಇವಾಗ ನಾವು?
ಅಲ್ಲ ಹಾಳಾದವಳು, ನಿನ್ನ ಮಾತು ಕಟ್ಕೊಂಡು ನಮ್ಮ ಅಮ್ಮನೂ ಕಾಲ ಓದ್ಕೊಂಬಂದಿದ್ದಾಯ್ತು. ನಿಮ್ಮಿಬ್ಬರು ಮಾತು ಕಟ್ಕೊಂಡು ಅಲ್ಲೇ ಎಲ್ಲೋ ನೆಮ್ಮದಿಯಾಗಿದ್ರಿ. ಇವಾಗ ನಮ್ಮನ್ನು ಬೀದಿಗೆ ತಂದ್ಬಿಟ್ಟ ನೀನು. ಹಾಂ,
ಅಪ್ಪ ಹಿಂಗಾಗುತ್ತೆ ಅಂತ ನನಗೆ ಗೊತ್ತೇ ಇಲ್ಲಪ್ಪ. ಅಜಯ್ ಇಷ್ಟೊಂದು ಮೋಸ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿನ್ನ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಟ್ಟಿದ್ದೀನಿ ಈ ಬಿಲ್ಡಿಂಗು ಅಂತ ಹೇಳ್ದ.
ಎಲ್ಲ ಕ್ಲೀನಾಗಿ ವಿಚಾರಿಸ್ಬಿಟ್ಟು ನಮ್ಮನ್ನು ಕರ್ಕೊಂಬರ್ಬೇಕಾಗಿತ್ತಾನೆ? ಹಾಂ, ಇವಾಗ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಬೀದಿ ಒಳಗೆ ನಿಲ್ಸಿದ್ಯಾ ನನ್ನನ್ನು? ಹೆಂಗೋ ನಮ್ಮ ಅಮ್ಮನ ಮನೆಗೆ ಆರಾಮಾಗಿದ್ರಿ ಮೂವರು. ಆಯಮ್ಮನು ಅನ್ಬಾರ್ದು ಮಾತುಗಳೆಲ್ಲ ಅಂದು ಆ ಮನೆಯಿಂದ ಈಚೆ ಬಂದಿದ್ದಾಯ್ತು. ಇವಾಗ ಯಾವ ಮಕ್ಕ ಇಟ್ಕೊಂಡು ಹೋಗೋದು ಅಮ್ಮನ ಮನೆಗೆ? ಹಾಂ, ಇವಾಗ ಎಲ್ಲಿ ಕೆಲಸ ಮಾಡೋದೆಲ್ಲಿ, ಇರೋದೆಲ್ಲಿ?
ಅಯ್ಯೋ ಅಪ್ಪ ಮೋಸ ಹೋಗ್ಬಿಟ್ಟಪ್ಪ. ಅಜಯ್ ಇಷ್ಟೊಂದು ಮೋಸ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರಲಿಲ್ಲಪ್ಪ. ಏನು ಮಾಡ್ಬೇಕಂತಾನೆ ನಂಗೆ ದಿಕ್ಕು ತೋಚ್ತಾ ಇಲ್ಲಪ್ಪ. ಅವ್ರು ಹೋಗಿ ಮನೆಯಿಂದ ಆಚೆ ಹೋಗಿ ಹೋಗಿ ಅಂತಾರಪ್ಪ. ಏನು ಮಾಡೋದು ನನಗೆ ಗೊತ್ತಾಗ್ತಾ ಇಲ್ಲಪ್ಪ. ಇವಾಗ ನೀವೇ ಏನಾದರೂ ದಾರಿ ತೋರಿಸ್ಬೇಕು.
ಏಯ್ ರಮ್ಯಾ, ಹೋಗೆ ಹೋಗಿ ಸರಿಯಾಗಿ ವಿಚಾರಿಸೋಗೆ. ಯಾಕೆ ಹಿಂಗೆ ಮಾಡ್ತಾ ಇದೆಯಾ? ಹಾಂ,
ಅಯ್ಯೋ ಅಮ್ಮ ವಿಚಾರಿಸ್ತಾನೆ ಇದ್ದೀನಮ್ಮ ನಾನು. ವಿಚಾರಿಸ್ಕೊಂಡೆ ಬಂದಿದ್ದು. ಅವ್ನು ಮೋಸ ಮಾಡೋನಮ್ಮ ನನಗೆ. ರಿಜಿಸ್ಟರ್ ಎಲ್ಲ ಮಾಡಿಕೊಟ್ಟಿಲ್ಲಂತೆ ನನ್ನ ಹೆಸ್ರಿಗೆ ಅವನು.
ಹಾಗಾದರೆ ಈ ಸಾಹಿತ್ಯ ಭಟ್ಟನ ಮಗಳಾ? ಅಯ್ಯೋ ಪಾಪಿ, ಎಷ್ಟೊಂದು ಮೋಸ ಮಾಡಿಬಿಟ್ಟೆ ನನಗೆ. ಹಾಂ, ಈ ಭಟ್ಟ ನಮ್ಮ ಜೊತೆಗೆ ಇದ್ಕೊಂಡು ನಮಗೆ ಕತ್ಕೊಯ್ಯೋ ಕೆಲಸ ಮಾಡಿಬಿಟ್ನಲ್ಲ. ಇಷ್ಟು ದಿವಸದಿಂದ ನಾವು ಸಾಕ್ತಾ ಇದ್ದಿದ್ದು ವಿಷಜಂತುನಾ? ವಿಷಜಂತು ಯಾವಾಗಲೂ ವಿಷನೇ ಕಕ್ಕೋದು, ಅಮೃತ ಕಕ್ಕಕ್ಕೆ ಸಾಧ್ಯನಾ? ಅಯ್ಯೋ ಎಂಥ ಕೆಲಸ ಮಾಡಿಬಿಟ್ಟೆ ನಾನು. ಹಾಂ, ಈ ಪಾಪಿಗೋಸ್ಕರ ಎಷ್ಟೆಷ್ಟು ದುಡ್ಡು ಖರ್ಚು ಮಾಡಿದೆ.
ಇರಲಿ ಇರಲಿ, ಒಂದಲ್ಲ ಒಂದು ಟೈಮ್ ಸಿಕ್ಕಾಕೊಂತಾನೆ ಈ ಭಟ್ಟನು. ಆಮೇಲೆ ಇವ್ರಿಗೆಲ್ಲ ಹೇಳ್ತೀನಿ. ಇವಳು ಜೈಲಿಂದ ಅದು ಯಾವಾಗ ಬಂದ್ಲೋ ಹೆಂಗೆ ಬಂದ್ಲೋ ಗೊತ್ತಾಗ್ತಾ ಇಲ್ಲಲ್ಲ, ವಿಚಾರಿಸ್ಬೇಕು. ಏಯ್ ಮಾತಾಡೆ ರಮ್ಯಾ, ಮಾತಾಡು. ನಿನ್ನಿಂದ ನಾನು ನಮ್ಮ ಅಮ್ಮನ ಕಾಲಾಗ ಹೊತ್ಕೊಂಡ್ ಬಂದಲ್ಲ, ನಿಮ್ಮಿಬ್ಬರು ಮಾತಲ್ಲಿ ಕಟ್ಕೊಂಡು. ಇವಾಗ ಏನು ಮಾಡೋದು? ಏನು ಬೀದಿನಾಗಿರೋಕತ್ತೈತಾ? ಓ, ಇವಳ ಹೆಸರು ರಮ್ಯಾನಾ? ನನ್ನ ಹತ್ರ ಸಾಹಿತ್ಯ ಸಾಹಿತ್ಯ ಅಂತ ಹೇಳಿದ್ಲು. ಅಯ್ಯೋ, ಎಂಥ ಕಿರಾತಕರು ಇವರು. ಹಾಂ.
ಅಪ್ಪ, ನೀನು ಅಜಯ್ ಮನೆಗೇನೆ ಅಡುಗೆ ಮಾಡೋಕ್ಕೆ ಹೋಗಪ್ಪ ಮಾಮೂಲಿ. ನಾವು ಯಾವುದಾದ್ರೂ ಚಿಕ್ಕದ ಬಾಡಿಗೆ ಮನೆ ಮಾಡ್ಕೊಂಡು ಇಲ್ಲೇ ಇರೋಣ.
ಆ ಅಕ್ಕಿಲ ಮುಂದೆ ಸುಮ್ಮನೆ ಇರ್ತಾಳ? ನಾನು ಇವಾಗ ಒಂದೂವರೆ ತಿಂಗಳು ಎರಡು ತಿಂಗಳು ಆಯ್ತು ಹತ್ತತ್ರ ಅವ್ರ ಮನೆ ಬಿಟ್ಟು. ಇವಾಗ ಹೋಗಿ ಕೆಲಸ ಕೊಡು ಅಂದರೆ ಕೊಡ್ತಾರ ಅವರು?
ಬಾರೋ ಭಟ್ಟ, ಬಾ ನಮ್ಮ ಮನೆಗೆ ಬಾ, ನಿಂಗೆ ಐತೆ ಬಾ, ಗ್ರಾಚಾರ ಬಿಡಿಸ್ತೀನಿ ಬಾರೋ ಬಾರೋ ನಮ್ಮ ಮನೆಗೆ ಬಾರೋ. ಸರಿ, ಅವ್ರೇನಾದರೂ ನೋಡಿಬಿಟ್ರೆ ಕಷ್ಟ ಆಗುತ್ತೆ. ಫಸ್ಟು ನಾನು ಇಲ್ಲಿಂದ ಎಸ್ಕೇಪ್ ಆಗಬೇಕು. ಹ್ಞೂ ಸರಿ ಬಾಮ್ಮ, ನೀನು ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ಯಾ? ನಿಮ್ಮಪ್ಪ ಅವ್ರ ಮನೆಗೆ ಹೋಗ್ತಾರೆ ಬಾ, ನಾನು ಯಾವುದಾದ್ರೂ ಕೆಲಸ ಹುಡ್ಕೊಂತೀನಿ. ಇನ್ನೇನು ಮಾಡೋಕ್ಕಾಗುತ್ತೆ? ಆ ನರಕದಿಂದ ಈಚೆಗೆ ಬಂದ್ರಲ್ಲ ಅಷ್ಟೇ ಸಾಕು ಬಾ.
ಯಾವುದು ನರಕ? ಹಾಂ, ನಮ್ಮ ಅಮ್ಮನ ಮನೆಗೆ ಮೂರೊತ್ತು ಬೇಕಾದ್ದು ಮಾಡ್ಕೊಂಡು ತಿಂತಾ ಇದ್ರಲ್ಲ ಅಮ್ಮನ ಮಗಳು, ಅದು ನರಕನಾ ನಿಮಗೆ? ಹಾಂ.
ಅಪ್ಪ, ಇವಾಗ ಎಲ್ಲಾದರೂ ನಿಮ್ಗೆ ಪರಿಚಯ ಇರೋ ಹತ್ರ ಅಡ್ವಾನ್ಸ್ ಕೊಟ್ಟು ಮನೇಲಿ ಇರೋಣ ನಡಿಯಪ್ಪ, ಆಮೇಲೆ ಮುಂದಿನ ಆಲೋಚನೆ ಮಾಡೋಣ.
ಇನ್ನೇನು ಮಾಡ್ತೀಯಾ ನನಗ್ರಾಚಾರ, ನಡೀರಿ.
ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.